ಅಕ್ಕ, ನಿಮ್ಮ ಹತ್ರ ಒಂದು ವಿಷಯ ಹೇಳ್ಬೇಕಿತ್ತು.
ವಿಷಯ ಏನಂತ ನಾನು ಹೇಳ?
ಹಾ, ನಿನ್ ಪರ್ಮಿಷನ್ ಇದ್ರೆ ಮಾತ್ರ.
ನಾವೆಲ್ರೂ ಸುಮ್ನೆ ಇದ್ರೆ ಸರಿ.
ರಕ್ಷಾ ಮಾತಾಡೋ ಮೊದ್ಲು ಮಧ್ಯದಲ್ಲಿ ನಾವೇನಾದ್ರೂ ಮಾತಾಡಿದ್ರ ನಮ್ ಕತೆ ಅಷ್ಟೇ.
ಅಕ್ಕ, ನೀವು ತುಂಬಾ ಒಳ್ಳೆಯವರು. ನಿಮ್ಮಂತ ಅಕ್ಕ ನಮ್ಗೆ ಏಳೇಳು ಜನ್ಮಕ್ಕೆ ಸಿಗ್ಲಿ ಅಂತ ನಾವು ಬಯಸ್ತೀವಿ.
ಏನು ಎಲ್ರೂ ಸೇರ್ಕೊಂಡು ಬೆಣ್ಣೆ ಹಚ್ಚೋ ಕೆಲ್ಸ ಮಾಡ್ತಿದ್ದೀರಾ?
ಅಯ್ಯೋ ಅಕ್ಕ, ನಾವ್ಯಾಕೆ ಆ ಕೆಲಸ ಮಾಡ್ತೀವಿ? ಬೆಣ್ಣೆ ತರ ಇರೋಳ್ಗೆ ಬೆಣ್ಣೆ ಹಚ್ಚಕ್ಕಾಗತ್ತಾ? ವಿಷಯ ಶುರು ಮಾಡ್ಲಾ? ಬೈಬಾರ್ದು, ಪ್ರಾಮಿಸ್ ಮಾಡು. ನೋಡಿ, ನೀವೆಲ್ರೂ ಸುಮ್ನೆ ಇದ್ರೆ ಸರಿ. ಒಂದ್ ವೇಳೆ ಅಕ್ಕಂಗ್ ವಿಷಯ ಗೊತ್ತಾಗಿ ನನ್ನನ್ನೇನಾದ್ರೂ ಬೈದ್ರೆ ನೀವ್ಯಾರು ನನ್ನ ತಪ್ಪು ತಿಳ್ಕೊಬಾರ್ದು. ನನ್ ಪ್ರೀತಿ ಅಕ್ಕ ಹೇಗೆ ಹೇಳ್ತಾಳೋ ಹಾಗೆ ಕೇಳೋಳಿ ರಕ್ಷಾ.
ಬೇಕಿತ್ತ ಇಷ್ಟೊಂದು ಬಿಲ್ಡಪ್? ವಿಷಯ ಚಿಕ್ಕದು, ಬಿಲ್ಡಪ್ ಏಳ್ಗಿಂತ ದೊಡ್ಡದು.
ನನ್ಗೆ ಯಾಕೋ ಇವಳು ಇವತ್ತು ಒದೆ ತಿಂತಾಳೆ ಅನ್ನಿಸ್ತಿದೆ. ಅಯ್ಯೋ, ಇವತ್ತು ಯಾಕೋ ಅಕ್ಕನ ಮೂಡ್ ಸರಿ ಇಲ್ಲ ಅನ್ಸುತ್ತೆ. ಇವತ್ತು ಇವಳು ವಿಷಯ ಹೇಳ್ದೆ ಇರೋದೇ ಒಳ್ಳೇದು. ಆಮೇಲೆ ಇವಳು ಹೇಳಿ ಅಕ್ಕನ ವಿಷಯ ಗೊತ್ತಾಗಿ ನಾಲ್ಕು ಬಾರ್ಸಿದ್ರೆ ಅದ್ರ ಜೊತೆ ನನ್ಗೂ ನಾಲ್ಕು ಬೀಳುತ್ತೆ.
ಏನ್ ಅವಾಗಿಂದ ಪಿಸ್ ಪಿಸ ಅಂತ ಮಾತಾಡ್ತಿದ್ದೀರಾ? ರಕ್ಷಾ ಹೇಳ್ತಿದ್ದಾಳೆ ಫಸ್ಟ್ ನಾನೇ ಅಕ್ಕಂಗ್ ಮಾತ್ರ ಹೇಳ್ತೀನಂತ. ಸ್ವಲ್ಪ ಇರಿ, ಸ್ವಲ್ಪನೂ ಪೇಷನ್ಸೇ ಇಲ್ಲ. ಅದ್ ಯಾವಾಗ ಬುದ್ಧಿ ಬರುತ್ತೋ. ಫಸ್ಟ್ ಆಫ್ ಆಲ್ ನಾನೇ ಸರಿ ಇಲ್ಲ, ಇಲ್ಲೆಲ್ಲ ಕರ್ಕೊಂಬಂದಲ್ಲ, ಬನ್ನಿ ಹೋಗೋಣ ಅಂತ.
ಅಕ್ಕ, ಅದೇ ದಾರಿಲಿ ಹೋಗ್ಬೇಕಾದ್ರೆ ಒಂದ್ ಲೆಟ್ರು. ಅಕ್ಕ, ಒಂದ್ ಸ್ವಲ್ಪ ಮುಖ ನೋಡಿ ರಿಯಾಕ್ಟ್ ಮಾಡು.
ಏನು
ಅಕ್ಕ, ಅದೇ ಲೆಟ್ರು, ಅದೇ ಅಕ್ಕ ಲೆಟ್ರು, ಲೆಟರ್ ಅಕ್ಕ.
ಏ ಗೂಬೆ, ಏನ್ ಅವಾಗಿಂದ ಸ್ಲೋ ಮೋಷನ್ ಅಲ್ಲಿ ಹೇಳಿದ್ದೇ ಹೇಳ್ತಿದ್ಯಾ? ನೀವೆಲ್ರೂ ಒಟ್ಟೊಟ್ಟಿಗೆ ಕೋತಿಗಳ ತರ ಗುಂಪ್ ಗುಂಪಾಗಿ ಬಂದಾಗ್ಲೇ ಗೊತ್ತಾಯ್ತು ಏನೋ ಕಿತಾಪತಿ ಮಾಡಿರ್ತೀರಾ ಅಂತ. ಅದೇನೋ ಲೆಟರ್ ಅಂತ ಹೇಳ್ತಿದೆ, ಏನ್ ಲೆಟರು, ಯಾವ ಲೆಟರು, ಏನ್ ಮ್ಯಾಟರು, ಪಟ ಪಟ ಅಂತ ಹೇಳಿದ್ರೆ ಸರಿ.
ಅಯ್ಯಯ್ಯೋ, ಅಕ್ಕ ನಮ್ಗೆ ವಾನರ ಸೈನ್ಯ ಅನ್ಬಿಟ್ಲು.
ಒಳ್ಳೇದಲ್ವಾ? ಹನುಮಂತನ ಕಡೆ ಅಂದ್ರೆ ಸಾಮಾನ್ಯನಾ? ಪುಣ್ಯ ಮಾಡಿರ್ಬೇಕು.
ಅನ್ನು ಅನ್ನು, ನಾಲ್ಕು ಕೊಡ್ತಾಳೆ, ಆಮೇಲೆ ನೋಡು ಇನ್ನು ಏನೇನ್ ಬೈತಾಳೋ ಕೇಳಿಸ್ಕೊ.
ಅಯ್ಯೋ ಅಕ್ಕ ಅಂತ ಅವಾಗೆಲ್ಲ ಲೆಟರ್ ಅಲ್ಲೇ ಇದ್ದಾಳೆ. ಲೆಟರ್ ಒಳಗಡೆ ಇರೋ ಮಾತ್ರ ಮಾತ್ರ ಹೇಳು.
ಹ್ಮ್
ಅಯ್ಯೋ ಎದ್ರುಕೋತಿದ್ದಾಳೆ, ನೀನೇ ಹೋಗಿ ಹೇಳೆ.
ಆ ಚೆನ್ನಾಗ್ ಹೇಳ್ದೆ. ಅಕ್ಕ ಕಿತ್ತೂರು ರಾಣಿ ಚೆನ್ನಮ್ಮ ಅವರ ಆರಾಧಕ್ಲು. ಕಣ್ ಬಿಟ್ರೆ ಅಷ್ಟೇ, ಡುಮ್ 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 ಅಂತ ಎಲ್ಲಾರ್ನು ಉರುಳಿಸ್ಬಿಡ್ತಾಳೆ.
ಅಕ್ಕ, ಅದು ದಾರಿಲಿ ಒಂದು ಲೆಟ್ರು ಬಿದ್ದಿತ್ತು. ಅದರಲ್ಲಿ ರಕ್ಷಾ, ನನ್ನ ಪ್ರೀತಿಯ ರಕ್ಷಾ ಅಂತ ಬರ್ದಿತ್ತು.
ಆಮೇಲೆ ಆಮೇಲೆ ಲೆಟರ್ಸ್ ಎಲ್ಲ ಬ್ಲಡ್ ಅಲ್ಲಿ ಬರ್ದಿತ್ತು ಅನ್ಸುತ್ತೆ.
ಏನು, ಡಿಯರ್ ಪ್ರೀತಿಯ ರಕ್ಷಾ ಅಂತ ಬ್ಲಡ್ ಅಲ್ಲಿ ಬರ್ತಿತ್ತಾ? ಅದು ಕಾಳು ಬ್ಲಡ್ ಆಗಿರುತ್ತೆ. ಮುಂದಕ್ಕೆ ಹೇಳೋ.
ಮುಂದಕ್ಕ ಮುಂದಕ್ಕ ಥೂ, ಹೋಗಕ್ಕ, ಆ ತರ ಲೆಟರ್ ಎಲ್ಲ ನಾನು ಓದ್ಬಾರ್ದು. ನಾನು ಇನ್ನೂ ನೈನ್ತ್ ಸ್ಟ್ಯಾಂಡರ್ಡು, ಆ ತರ ಲೆಟರ್ ಓದ್ಬಾರ್ದು ಅಂತ ನಾನು ಅದಕ್ಕೆ ಸೆಗಣಿ ಮೆತ್ತಿ ಅರ್ಧ ಹಾಕ್ಬಿಟ್ಟೆ. ಇದ್ರಲ್ಲಿ ನನ್ ತಪ್ಪು ಏನು ಇಲ್ಲ ಅಕ್ಕ. ನನ್ನ ಕ್ಲಾಸಲ್ಲಿ ಇರೋರೆಲ್ಲ ನನ್ನ ಅಣ್ಣ ತಮ್ಮ ಅಂತ ಅನ್ಕೊಂಡಿದ್ದೀನಿ. ಇದ್ರಲ್ಲಿ ನನ್ ತಪ್ಪು ಏನು ಇಲ್ಲ ಅಕ್ಕ.
ನಿನ್ನ.
ಹಾ?
ಹಾಂ, ಅಕ್ಕ ಇಲ್ಲಿ, ಹರಿಪ್ರಿಯ ಅಲ್ಲಿ ಪಕ್ಕದಲ್ಲಿ, ಹರಿಪ್ರಿಯ ಅಲ್ಲಿ, ಅಕ್ಕ ಇಲ್ಲಿ.
ರೆಡಿ,
ರೋಲಿಂಗ್.
ಆಕ್ಷನ್.
ಚೆನ್ನಾಗಿ ಹೇಳ್ದೆ. ಅಕ್ಕ ಕಿತ್ತೂರು ರಾಣಿ ಚೆನ್ನಮ್ಮ ಅವರ ಆರಾಧಕ್ಲು. ಕಣ್ ಬಿಟ್ರೆ ಅಷ್ಟೇ, ಡುಮ್ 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 ಅಂತ ಎಲ್ಲಾರನ್ನೂ ಉರುಳಿಸ್ಬಿಡ್ತಾಳೆ.
ಯಾವ ಅಕ್ಕನ?
ಪಕ್ಕ
ರಕ್ಷಾ ಅಕ್ಕ ಇಲ್ಲಿ. ಸರಿ.
ಮಂಜಕ್ಕ.
ಹಾಂ, ಮಂಜು ಅಕ್ಕ ಇಲ್ಲಿ.
ಆ ಕಡೆ ರಕ್ಷೆ, ಈ ಕಡೆ ಮಂಜು ಅಕ್ಕ. ಓಕೆನಾ?
ನೋಡ್ಬೇಕಾದ್ರೆ ಮಂಜು ಅಕ್ಕ ನೋಡ್ಬೇಕಾದ್ರೆ ಇದು ನೋಡ್ಬಿಟ್ಟು ಅದು ನೋಡ್ಬಾರ್ದು, ಡೈರೆಕ್ಟ್ ಇಲ್ಲಿಂದ ಟಿಸ್ಕೊಂತ ಹೋಗ್ಬಿಡ್ಬೇಕು. ಸರಿ
ಓಕೆ ಮಹಾಲಕ್ಷ್ಮಿಯರೇ, ನೀವು ಥರ್ಮೋಕೋಲ್ ಹೆಂಗ್ ಹಿಡ್ದಿದ್ದೀರಾ ಅಂದ್ರೆ ಈ ಆರ್ತಿ ಎತ್ತಕ್ಕೆ ಹಿಡಿದಿದ್ದೀರಲ್ಲ.
ಮಂಜು ಕೈ ಮಂಜು ಡೌನ್.
ಓಕೆನಾ? ಟೆಕ್ನಿಷಿಯನ್ ಕಷ್ಟ ಗೊತ್ತಾಗ್ಲಿ ನಿಮಗೂ.
ರೋಲಿಂಗ್
ಹೇಳಿದ್ದು ನಂದು ಇಪ್ಪತ್ತು ಸರಿ ಹೇಳಿ, ಅವ್ರ ಕೈ ಸೋತೋಗ್ಲಿ.
ರೋಲಿಂಗ್.
ಆಕ್ಷನ್.
ಅಯ್ಯಯ್ಯೋ, ಅಕ್ಕ ನಮ್ಗೆ ವಾನರಸಿ ಅನ್ಬಿಟ್ಲು.
ಒಳ್ಳೇದೇ ಅಲ್ವಾ?
ಏನ್ ಹೇಳಿದ್ದು ದೀಕ್ಷಿತ? ವಾನರ ಸೈ. ಹಾ ಅಲ್ಲ, ಓಕೆ ಅಲ್ವಾ?
ವಾನರ ಸೈನ್ಯ, ವಾನರಸಿ ಅಂದ್ಲವಳು.
ವಾನರಸಿ, ಓ ದೇವರೇ.
ಮಾಡಿರ್ಬೇಕು. ನನಗಂತೂ ಜೈ ಶ್ರೀರಾಮ.
ರೆಡಿ ರೆಡಿಪಾ.
Serious action.
ಅಯ್ಯಯ್ಯೋ ಅಕ್ಕ ನಮ್ಗೆ ವಾನರ ಸೈನ್ಯ ಅನ್ಬಿಟ್ಲು.
ಒಳ್ಳೇದಲ್ವಾ? ಹನುಮನ್
ಭಾಗ್ಯ, ಬೇಗ ಭಾಗ್ಯ, ಲೈಟ್ ಹೋಗುತ್ತೆ. ಆ್ಯಕ್ಷನ್.
ಅಯ್ಯಯ್ಯೋ ಅಕ್ಕ ನಮ್ಗೆ ವಾನರ ಸೈನ್ಯ ಅನ್ಬಿಟ್ಲು.
ಒಳ್ಳೇದಲ್ವಾ? ಹನುಮಂತನ ಕಡೆಯವ್ರು ಅಂದ್ರೆ ಸಾಮಾನ್ಯನ?
ಒಂದು ಇನ್ನೂ ಸ್ವಲ್ಪ ಬೇಕಾದ್ರೆ ಟರ್ನ್ ಆಗ್ಬೋದು ಬಾಡಿ. ಹಾಂ, ಸ್ಟಿಫ್, ಸ್ಟ್ರೈಟು, ರೆಡಿ, ಒತ್ತಿ. ಆ್ಯಕ್ಷನ್.
ಏ ಗೂಬೆ, ಏನ್ ಅವಾಗಿಂದ ಸ್ಲೋ ಮೋಷನ್?
ಹಾಂ, ರೆಡಿ, ಆ್ಯಕ್ಷನ್.
ಏ ಗೂಬೆ, ಏನ್ ಅವಾಗಿಂದ ಸ್ಲೋ ಮೋಷನ್ ಅಲ್ಲಿ ಹೇಳಿದ್ದೇ ಹೇಳ್ತಿದ್ಯಾ? ನೀವೆಲ್ರೂ ಒಟ್ಟೊಟ್ಟಿಗೆ ಕೋತಿಗಳ ತರ ಗುಂಪು ಗುಂಪಾಗಿ ಬಂದಾಗ್ಲೇ ಗೊತ್ತಾಯ್ತು ಏನೋ ಕಿತಾಪತಿ ಮಾಡಿರ್ತೀರಾ ಅಂತ. ಅದೇನೋ ಲೆಟರ್ ಅಂತ ಹೇಳ್ತಿದೆ, ಏನ್ ಲೆಟರು, ಯಾವ ಲೆಟರು, ಏನ್ ಮ್ಯಾಟರು, ಪಟ ಪಟ ಅಂತ ಹೇಳಿದ್ರೆ ಸರಿ.
Rolling, action, action.
ಅಕ್ಕ ಅದೇ ಲೆಟ್ರು, ಅದೇ ಅಕ್ಕ ಲೆಟ್ರು, ಲೆಟರ್ ಅಕ್ಕ ಅದೇ.
ಏ, ಯಾವಾಗಿಂದ ಏನೇ ಲೆಟ್ರ್ ಲೆಟ್ರ್ ಅಂತ ಹೇಳ್ತಾ ಇದ್ಯಾ? ಹೇಳಿದಲ್ಲ, ಎಷ್ಟು ಸಲ ಹೇಳ್ತೀಯಾ? ಬುದ್ಧಿ ಇಲ್ವಾ ನಿನಗೆ?
ಸ್ಟಡಿ.
ತೆಲ್ ಅಲ್ಲ, ತೆಲುಗಲ್ಲಿ ಹಿಂಗೆ ಇರೋದು. ಥರ್ಮಕೋಲ್ ಫೀಲ್ಡಲ್ಲಿ. ಹಾಂ, ರೆಡಿ, ಆ್ಯಕ್ಷನ್.
ಏನ್ ಅವಾಗಿಂದ ಪಿಸ್ ಪಿಸ ಅಂತ ಮಾತಾಡ್ತಿದ್ದೀರಾ? ರಕ್ಷಾ ಹೇಳ್ತಿದ್ದೆ ತಾನೆ ಫಸ್ಟ್ ನಾನೇ ಅಕ್ಕಂಗ್ ಮ್ಯಾಟ್ರ್ ಹೇಳ್ತೀನಂತ. ಸ್ವಲ್ಪ ಇರಿ, ಸ್ವಲ್ಪನೂ ಪೇಷನ್ಸೇ ಇಲ್ಲ. ಅದ್ ಯಾವಾಗ ಬುದ್ಧಿ ಬರುತ್ತೋ. ಫಸ್ಟ್ ಆಫ್ ಆಲ್ ನಾನೇ ಸರಿ ಇಲ್ಲ, ನಿಮ್ನೆಲ್ಲ ಕರ್ಕೊಂಬಂದ ಬನ್ನಿ ಹೋಗೋಣ ಅಂತ. ರಕ್ಷಾ ಅಕ್ಕ
ಹಾಂ, ಅದೇ ಇಲ್ಲಿ ಇನ್ನು ನನ್ನ
ಹ್ಞೂ, ದೀಕ್ಷಾ.
ಕೈ ಕೈ ಹಿಡಿ, ಪರವಾಗಿಲ್ಲ.
ಹ್ಞೂ, ಆಪ್ರೇಟ್ ಮಾಡಿ ದೀಕ್ಷಾ, ಇದು ಮಾಡು ದೀಕ್ಷಾ.
ರೆಡಿ.
ಹ್ಞೂ, ರೆಡಿ ಸರ್,
ಹ್ಞೂ.
ಆ್ಯಕ್ಷನ್.
ಅಯ್ಯೋ ಅಕ್ಕ ಇವತ್ತು ಅಕ್ಕನ ಮೂಡ್ ಸರಿ ಇಲ್ಲ ಅನ್ಸುತ್ತೆ. ಇವಳು ಇವತ್ತು ವಿಷಯ ಹೇಳೋದೇ ಬೇಡಪ್ಪ, ವಿಷಯ ಹೇಳೋದು ಬೇಡ, ವಿಷಯ.
ಹ್ಞೂ, ಇವತ್ತು ವಿಷಯ ಹೇಳದೇ ಇದ್ರೇ ಒಳ್ಳೇದು. ರೆಡಿ, ಆ್ಯಕ್ಷನ್.
ಅಯ್ಯೋ ಯಾಕೋ ಇವತ್ತು ಅಕ್ಕನ ಮೂಡ್ ಸರಿ ಇಲ್ಲ ಅನ್ಸುತ್ತೆ. ಇವತ್ತು ಇವಳು ವಿಷಯ ಹೇಳೋ ಹೇಳ್ದೆ ಇರೋದು ಮತ್ತೆ ಇವತ್ತು ಇವಳ ವಿಷಯ ಹೇಳ್ದೆ ಇರೋದೇ ಬೆಟರು. ಆಮೇಲೆ ವಿಷಯ ಗೊತ್ತಾಗಿ ಇವಳೇ ಸರಿ ಇಲ್ಲ ಅಂತ ನಾಲ್ಕು ಬಾರಿಸಿ ಅದ್ರ ಜೊತೆ ನಾಲ್ಕು ನಮಗೂ ಬೀಳುತ್ತೆ.
ಹ್ಞೂ, ಕರೆಕ್ಟು. ಆದರೆ ಅವಳ ಲುಕ್ ಅವಳಿಗೇನೆ, ಇವಳ ಲುಕ್ ಇವಳಿಗೇನೆ.
ದೀಕ್ಷಿತ ಬಾಯ್ ಅವಳ ಮೇಲೆ
ಲುಕ್ ಎಲ್ಲಿ ನೋಡ್ಬೇಕಾ ನಿನ್ ಕೈ?
ಇದು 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 ಈ ಕೈ, ಆ ಕೈ ಅದು ಅಕ್ಕ ಡೈರೆಕ್ಟು.
ಸರಿಯಾಗಿ ಎರಡು ಎರಡು ರೆಡಿ.
ಇದು
ಯಾವುದು?
ಅಕ್ಕ, ನೀವು ತುಂಬಾ ಒಳ್ಳೆಯವರು. ನಿಮ್ಮಂತ ಅಕ್ಕ ನಮ್ಗೆ ಏಳೇಳು ಜನ್ಮಕ್ಕೆ ಸಿಗ್ಲಿ ಅಂತ ನಾವು ಬಯಸ್ತೀವಿ.
ಅಷ್ಟೇನಾ? ಆ್ಯಕ್ಷನ್.
ಏನು ಎಲ್ರೂ ಸೇರ್ಕೊಂಡು ಬೆಣ್ಣೆ ಹಚ್ಚೋ ಕೆಲಸ ಮಾಡ್ತಿದ್ದೀರಾ?
ಹಾಂ, ಆ್ಯಕ್ಷನ್.
ನೋಡಿ, ನೀವೆಲ್ರೂ ಸುಮ್ಮನೆ ಇದ್ರೆ ಸರಿ. ಒಂದ್ ವೇಳೆ ಅಕ್ಕಂಗ್ ವಿಷಯ ಗೊತ್ತಾಗಿ ನನ್ನನ್ನು ಏನಾದ್ರೂ ಬೈದ್ರೆ ನೀವ್ ಯಾರು ನನ್ನ ತಪ್ಪು ತಿಳ್ಕೊಬಾರ್ದು.
ಹ್ಞೂ, ಹಾಂ, ಆ್ಯಕ್ಷನ್.
ಬೇಕಿತ್ತ ಇಷ್ಟೊಂದು ಬಿಲ್ಡಪ್? ವಿಷಯ ಚಿಕ್ಕದು, ಬಿಲ್ಡಪ್ ನೂರ್ಗಿಂತ ದೊಡ್ಡದು.
Okay, cut. ಯಾಕೋ ಅಕ್ಕನ ಮೂಡು ಸರಿ ಇಲ್ಲ ಅನ್ಸುತ್ತೆ. ಅದು ಅಕ್ಕ ನೋಡು, ಹಾಂ, ಇವಳೇನಾದರೂ ಇಲ್ಲ ಅನ್ಸುತ್ತೆ.
ಹ್ಞೂ
ಇವಳು ಹೇಳದೇ ಇದ್ರೇನೆ ಒಳ್ಳೇದು. ಇನ್ನು ನೋಡು ಇವಳನ್ನ, ಇವಳು ಹೇಳದೇ ಇದ್ರೇನೆ ಒಳ್ಳೇದು. ಇವಳು ಹೇಳಿ ಇವಳು ಹೇಳಿ ಇವಳೇ ಸರಿ ಇಲ್ಲ ಅಂತ ಅನ್ಸಿ ನಾಲ್ಕು ಬರ್ಸಿದ್ರೆ ಅಯ್ಯೋ ಜೊತೆಗೆ ನಮಗೂ ಸೇರಿ ಒದೆ ಬೀಳುತ್ತೆ. ಅಲ್ಲೇ ಜಾಸ್ತಿ ಆಕ್ಟ್ ಮಾಡು.
ಹ್ಞೂ ವಿಷಯ ಹೇಳೋದೇ ಬೇಡಪ್ಪ, ವಿಷಯ ಹೇಳೋದು ಬೇಡನಾ?
ಹ್ಮ್, ಇವತ್ತು ವಿಷಯ ಹೇಳದೇ ಇದ್ರೇನೆ ಒಳ್ಳೇದು.
ವಿಷಯ ಹೇಳು. ಇವತ್ತು ವಿಷಯ ಹೇಳ್ದೆ ಇದ್ರೇ ಒಳ್ಳೇದು.
ರೆಡಿ
ಅಯ್ಯೋ, ಯಾಕೋ ಇವತ್ತು ಅಕ್ಕನ ಮೂಡ್ ಸರಿ ಇಲ್ಲ ಅನ್ಸುತ್ತೆ. ಇವತ್ತು ಇವಳು ವಿಷಯ ಹೇಳೋ ಹೇಳ್ದೆ ಇರೋದೇ ಒಳ್ಳೇದು. ಅಯ್ಯೋ, ವಿಷಯ ಹೇಳೋದೇ ಅಯ್ಯೋ, ಇವತ್ತು ಯಾಕೋ ಅಕ್ಕನ ಮೂಡ್ ಸರಿ ಇಲ್ಲ ಅನ್ಸುತ್ತೆ. ಇವತ್ತು ಇವಳು
ಫಸ್ಟ್ ಬೇಕಾರೆ ಅಕ್ಕ ಆ ಥರ ರೆಡಿ.
ಅಕ್ಕ, ಅದೇ ದಾರಿಲಿ ಹೋಗ್ಬೇಕಾದ್ರೆ ಒಂದ್ ಲೆಟ್ರು. ಅಕ್ಕ,
ಲೆಟ್ರು ನೋಡು, ಸ್ವಲ್ಪ ಅಬ್ಸರ್ವ್ ಮಾಡಿ
ಲೆಟ್ರು.
ಅಕ್ಕ.
ಅಕ್ಕ, ಒಂದ್ ಸ್ವಲ್ಪ ಮುಖ ನೋಡಿ ರಿಯಾಕ್ಟ್ ಮಾಡು.
ಹಾ, ರೆಡಿ, ಆಕ್ಷನ್.
ಅಕ್ಕ, ಅದೇ
ಸ್ಲೋ ಮೋಷನ್.
ಹಾ, ರೆಡಿ.
ಅಯ್ಯೋ ಅಕ್ಕ ನನ್ಗೆ ವಾನರಸಿ ಅನ್ಬಿಟ್ಲು.
ಒಳ್ಳೇದೇ ಅಲ್ವಾ? ಹನ್
ಏನ್ ಹೇಳ್ತದೆ ದೀಕ್ಷಿತಾ? ವಾನರ
ವಾನರಸಿ,
ವಾನರ ಸೈನ್ಯ, ವಾನರಸಿ ಅಲ್ಲ.
ವಾನರಸಿ. ಓ ದೇವರೇ,
ವಾನರ ಸೈನ್ಯ, ವಾನರ
ವಾನರ ಸೇನೆ, ವಾನರ ಸೇನೆ, ವಾನರ
ಹಾ
ಅಕ್ಕ ಹಂಗೆ.
ಹಾ
ಹಾ,
ಆನು
ಬೀಳ್ಸ್ಬಿಡ್ತಾಳೆ.
ಬರಳಿಸ್ ಬೀರಳಿಸ್ ಬರಳಿಸ್ ಬೀಳಿಸ್ಬಿಡ್ತಾಳೆ, ಅಲ್ಲಿ ಹೊಡೆದ್ ಬಿಸಾಕ್ಬಿಡ್ತಾಳೆ.
ಅಕ್ಕ ಕಣ್ಬಿಟ್ರೆ ಎಲ್ಲಾರ್ನು.
ಡೌನ್ ಆಯ್ತು ಬ್ಯಾಟ್ರಿ, ಡೌನ್ ಆಗ್ಬಾರ್ದು ಹಾ.
ಹಂಗೆ ಸ್ಟೇ ಮಾಡಿ.
ಏನು ಡಿಯರ್ ಪ್ರೀತಿಯ ರಕ್ಷಾ ಅಂತ ಬ್ಲಡ್ ಅಲ್ಲಿ ಬರ್ದಿತ್ತ?
ಇದು ನಿಂತ್ರೆ ಸಜೆಷನ್ ಆಗೋಯ್ತು ಕ್ಯಾಮ್ರಾಗೆ, ಜೊತೆಗೆ ಕೂದ್ಲು ಬೇರೆ ಬಂದ್ಬಿಡ್ತು. ಇದು ನೀವು ಅದು ಕೋಳಿ ಬ್ಲಡ್ ಆಗಿರುತ್ತೆ, ಕೋಳಿ ಅಂತ ಎಸಿಬೋದು.
ಹಾ ಹಾ ಹಾ.
ಕ್ಯಾಮ್ರಾ ಕಂಡಿಲ್ಲ ಅಂದ್ರೆ ಒಂದು ಅಂದಾಜಿಗೆ ಹಿಂಗ್ ಬರ್ಬೇಕು ನೀನು. ನಾನು ಹಿಂಗ್ ಹಿಂಗ್ ಅಂತಿದ್ದೀನಿ ನಿನ್ನ. ಹಾ ಹಾ
ನಾನಿನ್ನು ನೈನ್ ಸ್ಟ್ಯಾಂಡರ್ಡು ನಾನಿನ್ನು ನೈನ್ ಸ್ಟ್ಯಾಂಡರ್ಡು ಅಲ್ಲ, ಆ ಲೆಟರ್ ನೋಡ್ಬಾರ್ದು ಅಂತ ಸರಿ.
ಅದಕ್ಕೆ let action.
hmm ಮುಂದಕ್ಕ ಮುಂದಕ್ಕ ಥೂ ಹೋಗಕ್ಕ, ನಾನಿನ್ನು ನೈನ್ ಸ್ಟ್ಯಾಂಡರ್ಡು, ಆ ಲೆಟರ್ನೆಲ್ಲ ಓದ್ಬಾರ್ದು ಅಂತ ಸಗಣಿ ಮೆತ್ತೆ.
ಅಲ್ಲ, ಮುಂದಕ್ಕೆ ಅದು ಹೋಗಕ ನನ್ಗೆ ಆ ಲೆಟ್ರ್, ಆ ಥರದ ಲೆಟ್ರ್ ಅದೇನಾಯ್ತಲ್ಲ ಆ ಲೆಟ್ರ್, ಆ ಥರದ ಲೆಟ್ರ್ ಎಲ್ಲ ಓದಕ್ ನಂಗೆ ಇಷ್ಟ ಇಲ್ಲ.
ಆ ಲೆಟರ್ ಎಲ್ಲ ಓದಕ್ಕೆಲ್ಲ ಇಷ್ಟ ಇಲ್ಲ.
ಆ ಥರದ್ದು ತಗೊಳ್ಳಿ.
ಹಾ, ಆ ಥರದ ಲೆಟರ್.
ಆ ಥರದ ಲೆಟ್ರ್ ಎಲ್ಲ ಓದಕ್ಕೆ ನನ್ಗೆ ಇಷ್ಟ ಇಲ್ಲ.
ಹ್ಮ್ ಹ್ಮ್
ನಾನೇನು ನೈನ್ತ್ ಸ್ಟ್ಯಾಂಡರ್ಡ್ ಹುಡುಗಿ.
ಹಾ ಹಾ
ಆಕ್ಷನ್.
ಮುಂದಕ್ಕ ಮುಂದಕ್ಕ ಥೂ ಹೋಗಕ್ಕ.